ನಮ್ಮ chintamani NEWS KANNADAಕ್ಕೆ ಸ್ವಾಗತ. ಅನಾರೋಗ್ಯದಿಂದ ಬಳಲುತ್ತಿರುವ ರೋಗಿಗೆ ಆರ್ಥಿಕ ನೆರವು ನೀಡಿದ konakuntlu ಶ್ರೀ ಯೋಗೀಶ್ವರ ಯಾಜ್ಞವಲ್ಕ್ಯ ಟ್ರಸ್ಟ್ನ ಪದಾಧಿಕಾರಿಗಳು. ಚಿಂತಾಮಣಿ ತಾಲೂಕಿನ ಮುಂಗಾನಹಳ್ಳಿ ಹೋಬಳಿ ರಾಗುಟ್ಟಹಳ್ಳಿ ಪಂಚಾಯತ್ಗೆ ಸೇರಿದ ಕರಿಯಪ್ಪಲ್ಲಿ ಗ್ರಾಮದಲ್ಲಿ ವಾಸವಾಗಿರುವ ವಿಪ್ರಬಾಂಧವರಾದ ಕೆ ನಂಜುಂಡರಾವ್ ರವರ ಸೊಸೆ ಶ್ರೀಮತಿ ಮಾಲಾ ಮಂಜುನಾಥ್ರವರು ತೀವ್ರವಾಗಿ ಅನಾರೋಗ್ಯದಿಂದ ಆಸ್ಪತ್ರೆಯಲ್ಲಿ ಸಿಕ್ ಚಿಕಿತ್ಸೆ ಪಡೆಯುತ್ತಿದ್ದು, ಇವರ ಚಿಕಿತ್ಸೆ ಫಲಕಾರಿಯಾಗಲು konakuntlu ಶ್ರೀ ಯೋಗೀಶ್ವರ ಯಾಜ್ಞವಲ್ಕ್ಯ ಟ್ರಸ್ಟ್ ವತಿಯಿಂದ ಐವತ್ತು ಸಾವಿರ ರೂಪಾಯಿಗಳು ಧನಸಹಾಯ ನೀಡಿ ಮಾನವೀಯತೆ ಮೆರೆದಿದ್ದಾರೆ. ಈ ಸಂದರ್ಭದಲ್ಲಿ ಟ್ರಸ್ಟ್ನ ಪದಾಧಿಕಾರಿಗಳಾದ ಹಿರಣ್ಣಹಳ್ಳಿ ನಾಗರಾಜ ಸ್ವಾಮಿಗಳು ಮಾತನಾಡಿ, ಗುರುಗಳ ಆಶೀರ್ವಾದದಿಂದ ಶ್ರೀಮತಿ ಮಾಲಾ ಮಂಜುನಾಥ್ರವರು ಅತಿ ಶೀಘ್ರದಲ್ಲೇ ಗುಣಮುಖರಾಗಿ ಮನೆಗೆ ಬರಲು ದೇವರಲ್ಲಿ ಪ್ರಾರ್ಥಿಸುತ್ತೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಟ್ರಸ್ಟ್ನ ಅಧ್ಯಕ್ಷರಾದ ಎಸ್ ನಾಗರಾಜ್, ಕಾರ್ಯಾಧ್ಯಕ್ಷರಾದ why are Narasimha Prasad, ಉಪಾಧ್ಯಕ್ಷರಾದ ಎಸ್ ಗೋಪಾಲಕೃಷ್ಣ, ಕಾರ್ಯದರ್ಶಿ ಜಿ ಆರ್ ನರಸಿಂಹಮೂರ್ತಿ, ನಿರ್ದೇಶಕರಾದ K L Narasimhamurthy, B V Suresh, T S Nagaraj, Kambalalli Narayanaswamy ಮತ್ತಿತರರು ಉಪಸ್ಥಿತರಿದ್ದರು.
ಮುಂಗಾನಪಲ್ಲಿ ಹೋಬಳಿ ಕರಿಯಪ್ಪಲ್ಲಿ ಗ್ರಾಮದ ನಂಜುಂಡಪ್ಪನವರ ಮಗ ಮಂಜುನಾಥ್ ಅವರ ಶ್ರೀಮತಿಯವರು ಮಾ ಮಾಲಾರವರು ತೀವ್ರ ಅನಾಗ್ ಅನಾರೋಗ್ಯದಿಂದ ಆಸ್ಪತ್ರೆಯಲ್ಲಿದ್ದು, ಅವರ ಅವರ ಚಿಕಿತ್ಸೆಗಾಗಿ ಶ್ರೀ ಯೋಗೀಶ್ವರ ಯಾಜ್ಞವಲ್ಕ್ಯ ಟ್ರಸ್ಟ್ ಕೋನಕುಂಟ್ಲೂರವರಿಂದ ಐವತ್ತು ಸಾವಿರ ರೂಪಾಯಿಗಳ ಆರ್ಥಿಕ ಸಹಾಯಧನವನ್ನು ನೀಡಲಾಯಿತು. ಆಶೀರ್ವಾದದಿಂದ ಮಾಲತಿರವರು ಶೀಘ್ರ ಗುಣಮುಖರಾಗಿ ಬರಬೇಕೆಂದು ದೇವರಲ್ಲಿ ಪ್ರಾರ್ಥಿಸುತ್ತೇವೆ.